Sringeri ತಾಲೂಕಿನ ಕೆರೆಕಟ್ಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರ್ಲು ಎಂಬ ಗ್ರಾಮದ ಅಡಲಕ್ಕಿ ಎಂಬಲ್ಲಿ ಕಾಡಾನೆ ಹಾವಳಿ ಮಿತಿ ಮೀರಿದ್ದು, ಮೂವರು ಮಹಿಳೆಯರೇ ಸೇರ್ಕೊಂಡು ಬೆಳೆದ ಗದ್ದೆ ಹಾಗೂ ತೋಟಕ್ಕೆ ದಾಳಿಯನ್ನು ನಡೆಸಿ ಆನೆಗಳು ಸಂಪೂರ್ಣವಾಗಿ ಬೆಳೆ ನಾಶ ಮಾಡಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸಂಜೆ 7 ಗಂಟೆಗೆ ಬಂದು ರಾತ್ರಿ 11 ಗಂಟೆಯವರೆಗೆ ಇದ್ದು ಪಟಾಕಿ ಹೊಡೆದು ಹೋಗ್ತಿದ್ದು, ಅವರ ಕಣ್ಣಿಗೂ ಕೂಡ ಕಾಡಾನೆ ಕಾಣಿಸದೆ ರಾತ್ರಿ ಇಡೀ ಜಮೀನಲ್ಲೇ ಇದ್ದು ಬೆಳಗಾಗುವಷ್ಟರಲ್ಲಿ ಕಾಡನ್ನ ಸೇರ್ಕೊಳ್ತಿದೆ. ಇತ್ತ ಕಡೆ ಆನೆ ಇರುವ ಸ್ಥಳದ ನಿಖರ ಮಾಹಿತಿ ಲಭ್ಯವಾಗದ ಕಾರಣ ಇಟಿಎಫ್ ಸಿಬ್ಬಂದಿ ಕರೆಸಿ ಆನೆಯನ್ನ ಬೇರೆ ಕಡೆ ಓಡಿಸುವ ಕಾರ್ಯ ಮಾಡೋಕೆ ಸಾಧ್ಯವಾಗುತ್ತಿಲ್ಲ. ಅಲ್ಲದೆ ಆನೆ ಇರುವ ಸ್ಥಳ ಪತ್ತೆ ಹಚ್ಚೋಕೆ ಪರದಾಡ್ತಿರುವ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಸೂಕ್ತ ಉಪಕರಣಗಳ ಕೊರತೆ ಕೂಡ ಎದುರಾಗಿದೆ. ಸಾಮಾನ್ಯವಾಗಿ ಡ್ರೋನ್ಗಳಲ್ಲಿ ಕಾಡಿನ ಮಧ್ಯೆ ಇರುವ ಆನೆಯನ್ನ ಪತ್ತೆ ಹಚ್ಚೋದು ಕಷ್ಟದ ಕೆಲಸವಾಗಿದೆ ಅನ್ನುತ್ತಾರೆ ಸ್ಥಳೀಯರು.
ಈ ಸರ್ಕಾರ ಈಗ ಎಲ್ಲ ಇಲಾಖೆವಾರು ತಗೊಂಡ್ರೆ ನೀವು ಈ ತಾಲೂಕ್ ಪಂಚಾಯತಿ EO ಇಲ್ಲ, ಈಗ ಇರ್ತಕ್ಕಂಥವ್ರು ಅವ್ರು ADಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ. ಫಾರೆಸ್ಟ್ ಇಲಾಖೆಯಲ್ಲಿ RFOಗಳಿದ್ದಾರೆ, ಫಾರೆಸ್ಟ್ ಇಲ್ಲ, ವಾಚರ್ ಇಲ್ಲ, ಗಾರ್ಡ್ ಇಲ್ಲ, ವಾಚರ್ಗಳು ಇಲ್ಲ, ಕಡಿಮೆ ಇದ್ದಾರೆ. ಈ ಪಾಪದ ವಾಚರ್ಗಳನ್ನ ತಗೊಂಡು ನೀವು ಒಂದು ಜೀಪ್ ಕೊಟ್ಬಿಟ್ಟು ನೀವು ಅವರು ಈ ಒಂದು ETF ದಿನಗೂಲಿರ್ತಕ್ಕಂಥ ವಾಚರ್ಗಳು ಅವರಿಗೆ Elephant ಟಾಸ್ಕ್ ಫೋರ್ಸ್ ಏನಿದೆ ಅದ್ರ ಜವಾಬ್ದಾರಿ ಕೊಟ್ಟರೆ ಆ ಹುಡುಗರಿಗೆ ಮಾಡಿ ಅಂತಂದರೆ ಅವ್ರಿಗೂ ಒಂದು ತಾಯಿ ತಂದೆ
ಅದ್ರ ಬಗ್ಗೆ ಟ್ರೈನಿಂಗು ಇಲ್ಲ ಅವ್ರಿಗೆ.
ಟ್ರೈನಿಂಗ್ ಇಲ್ಲ.
ಹೆಂಡತಿ ಮಕ್ಕಳೆಲ್ಲ ಇದ್ದಾರಲ್ಲ, ಆದರೂ ಅವ್ರಿಗೆ ಏನಾದ್ರು ತರಬೇತಿ ಕೊಟ್ಟಿದ್ರಾ? ಇಲ್ಲ. ನಮ್ಮ ತಾಲೂಕಲ್ಲಿ ಭಾಳಷ್ಟು ಇಲಾಖೆಯಲ್ಲಿ ಅಧಿಕಾರಿಗಳೇ ಇಲ್ಲ. ಇದನ್ನು ಫಸ್ಟ್ ಶಾಸಕರು ಜವಾಬ್ದಾರಿ ತಗೊಂಡು, ನಿಮ್ಮದೇ ಸರ್ಕಾರ ಇದೆ, ಹೋಲ್ ಆ್ಯಂಡ್ ಸೋಲ್ ಇದೆ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇದ್ದಿದ್ದು 5 ವರ್ಷ ಆಯ್ತು, ಅದು ನಿಮ್ಮದೇ. ಬರೀ ಅದ್ರ ಬರ್ತಕ್ಕಂಥ ಅನುದಾನ ಮಾತ್ರ ಬೇಕಾಬಿಟ್ಟಿ ಹಂಚಿ ಎಲ್ಲಿ ಬೇಕಲ್ಲಿ ಇಟ್ಬಿಟ್ಟು ಅದು ಸಮರ್ಪಕ ಕೆಲಸ ಆಗಿಲ್ಲ. ಈ ರೀತಿ ಮಾಡ್ಲಿಕ್ಕೆ ನೀವೇ ಬೇಕಾ? ತಾವು ದಯಮಾಡಿ ಅದನ್ನೆಲ್ಲ ಗಮನವಹಿಸಿ ಯಾವ ಇಲಾಖೆಗೆ ಯಾವ ಅಧಿಕಾರಿಗಳು ಬೇಕೆ, ಸರ್ಕಾರ ಯಾವ ಮಂತ್ರಿಗಳ ಗಮನಕ್ಕೆ ತಂದು ಆ ನಿಮ್ಮ ನಿಮ್ಮ ಇಲಾಖೆವಾರು ಅದನ್ನು ಫಸ್ಟು ಫಿಲಪ್ ಮಾಡೋದನ್ನು ನೀವು ಫಸ್ಟ್ ಮಾಡಬೇಕು, ಜವಾಬ್ದಾರಿ ನಿಮ್ಮದಿದೆ.
ಕಳೆದ 15 ದಿನಗಳಿಂದ ನಿರಂತರ ದಾಳಿ ಮಾಡಿ ಅಡಿಕೆ ಮರ, ಫಸಲು ಬಂದ ಭತ್ತದ ಬೆಳೆಯನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದು, ತೊಂದರೆ ನೀಡ್ತಿರುವ ಕಾಡಾನೆ ಅಮಾಯಕ ಜೀವಗಳನ್ನ ಬಲಿ ಪಡೆಯುವ ಮೊದಲು ಕೂಡಲೇ ಅಲ್ಲಿಂದ ಸ್ಥಳಾಂತರ ಮಾಡಬೇಕು ಮತ್ತು ಕೂಡಲೇ ಅಲ್ಲಿ ವಾಸ ಮಾಡ್ತಿರುವ ಕುಟುಂಬಗಳಿಗೆ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಸದ್ಯದ ಮಾರುಕಟ್ಟೆ ಬೆಲೆಗೆ ಅನುಗುಣವಾಗಿ ಸೂಕ್ತ ಪರಿಹಾರ ನೀಡಿ ಅವರಿಗೆ ಪುನರ್ವಸತಿ ಕಲ್ಪಿಸಬೇಕು ಅನ್ನೋದು ಅಲ್ಲಿನ ಗ್ರಾಮಸ್ಥರ ಆಗ್ರಹವಾಗಿದೆ. ಜೊತೆಗೆ ನಾಳೆ ಬೆಳಗ್ಗೆ 9 ಗಂಟೆಯಿಂದ ವಲಯಾರಣ್ಯಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಗೆ ಬಿಜೆಪಿಯು ಕರೆ ನೀಡಿದೆ.
ಅರಣ್ಯ ಇಲಾಖೆಯವರು ಬಂದ್ಬಿಟ್ಟು ಅವರ ಕಣ್ಣು ಒರೆಸ್ಲಿಕ್ಕೋಸ್ಕರನೋ ಅಥವಾ ಏನೋ ಇದಕ್ಕೆ ಒಂದು 40,000 ಹಾಗೆ ನಿಮಗೊಂದು ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ ಅಂತ ಒಂದು ಇದಿದೆ, ವದಂತಿ ಇದೆ. ಇನ್ನು ನಮಗೇನು ಸರಿಯಾದ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಆದರೆ ಈ ಬೆಳೆ, ಇಷ್ಟು ಬೆಳೆ ನಾಶ ಆಗಿದ್ದಕ್ಕೆ 40,000 ಅಲ್ಲ, ಎಷ್ಟು ಕೊಟ್ಟರು ಅದು ಕಡಿಮೆನೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬರೀ ಹೆಣ್ಮಕ್ಳೇ ಇದ್ಕೊಂಡು ಈ ಕೃಷಿ ಮಾಡ್ತಾ ಇದ್ದಾರೆ ಅಂದ್ರೆ ಇದನ್ನ ನೋಡಿ ನಮಗೆ ತುಂಬಾ ಬೇಜಾರಾಯ್ತು. ಈ ಸ್ಥಳ ಬಂದು ನೋಡಿದವಾಗ ತುಂಬಾನೇ ನೋವಾಯ್ತು ನಮಗೆ. ಯಾಕೆ ಅಂದ್ರೆ ಕೆಲವ್ರ ಮನೆಯಲ್ಲಿ ಗಂಡಸರು ಇದ್ರು ಕೂಡ ಇದನ್ನೆಲ್ಲ ಇಷ್ಟು ಕ್ಲೀನಾಗಿ ನೀಟಾಗಿ ಮಾಡ್ಕೊಂಡು ಹೋಗೋದು ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರ ನಾವು ಕೇಳ್ತಾ ಇರೋದು ಏನಂದ್ರೆ ಅರಣ್ಯ ಇಲಾಖೆಯವ್ರ ಹತ್ರ, ಅಥವಾ ಅವತ್ತು ನಾವು ಈಗ ಒಂದು ತಿಂಗಳ ಹಿಂದೆ ಏನು ಹರೀಶ್ ಶೆಟ್ಟಿ ಮತ್ತು ಉಮೇಶ್ ಅವ್ರದ್ದು ಆನೆ ದಾಳಿಯಲ್ಲಿ ಇಬ್ರು ಮೃತಪಟ್ಟರು. ಅವತ್ತು ನಾವು ರಸ್ತೆ ತಡೆ ಮಾಡಿಬಿಟ್ಟು ಧರಣಿ ಕೂತಿದ್ವಿ. ಆ ಸಂದರ್ಭದಲ್ಲೂ ಕೂಡ ನಾವು ಏನ್ ಕೇಳಿದ್ವಿ ಅಂದ್ರೆ, ನಮಗೆ ಇದಕ್ಕೆ ಏನಾದ್ರೂ ಒಂದು ದಾರಿ ಹುಡುಕೊಡಿ ಸರ್ಕಾರದಿಂದ, ನೀವು ಪ್ರಾಣಿ ಸಾಕೋದು ತಪ್ಪಲ್ಲ, ಸಾಕೊಳ್ಳಿ, ನ್ಯಾಷನಲ್ ಪಾರ್ಕ್ ಅಂತ ಡಿಕ್ಲೇರ್ ಆಗಿ ಹೋಗಿದೆ, ಸಾಕೊಳ್ಳಿ. ಬಟ್ ಏನಾಗಿದೆ, ಇದ್ರೊಳಗಡೆ ಏನ್ ಕುಟುಂಬ ಇದಾವೆ ಅವಕ್ಕೆ ಸರ್ಕಾರದಿಂದ ಸೂಕ್ತವಾದ ಪರಿಹಾರವನ್ನು ಕೊಟ್ಬಿಟ್ಟು ಹೊರಗಡೆ ಕಳಿಸ್ಕೊಂಡು ಯಾವ ಪ್ರಾಣಿ ಬೇಕಾದ್ರೂ ಸಾಕೊಳ್ಳಿ ಅಂತೇಳಿ ಕೂಡ ಅವತ್ತು ನಾವು ಕೇಳಿದ್ವಿ. ಆಯ್ತು, ಅದಕ್ಕೆ ಏನ್ ಹೇಳಿದ್ರು ನಮ್ಮ MLA ಅವರು ಅಂದ್ರೆ, 17ನೇ ತಾರೀಕು ಜನಸಂಪರ್ಕ ಸಭೆಯನ್ನ ಮಾಡ್ತೇವೆ ಕೆರೆಕಟ್ಟೆಯಲ್ಲಿ, ನ್ಯಾಷನಲ್ ಪಾರ್ಕ್ ವಿಷಯವಾಗಿಯೇ ಮಾತಾಡ್ತೇವೆ, ಅದ್ರ ಬಗ್ಗೆ ಸಂಪೂರ್ಣ ಚರ್ಚೆ ಮಾಡ್ತೇವೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬರ್ತಾರೆ ಜಿಲ್ಲಾ ಮಟ್ಟದಿಂದ ಅಂತಾನು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ರು. ಇಷ್ಟ ತನಕ ದೇವ್ರು ನಡೆಸಿ ಇಷ್ಟ ತನಕ 17ನೇ ತಾರೀಕು ದಾಟಿ ತುಂಬಾನೇ ದಿನ ಆಯಿತು. ಆದರೂ ಕೂಡ ಯಾವುದೇ ಜನಸಂಪರ್ಕ ಸಭೆಯ ಸುಳಿವು ಇನ್ನೂ ಕೂಡ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿದ್ರಿಂದ ನಾವು ಹೇಳೋದು, ಸರ್ಕಾರ ಇದನ್ನ ಇನ್ನಾದರೂ ಕೂಡ ಸ್ವಲ್ಪ ಎಚ್ಚೆತ್ಕೊಂಡು ಇಲ್ಲಿ ಇರ್ತಕ್ಕಂಥ ಜನರಿಗೆ ಸೂಕ್ತವಾದ ಪರಿಹಾರವನ್ನು ಕೊಟ್ಟು ಹೊರಗಡೆ ಕಳಿಸ್ಕೊಂಡ ಮೇಲೆ ಬೇಕಾದ್ರೆ ಆನೆನಾರು ಸಾಕೊಳ್ಳಿ, ಕರಡಿಯಾರು ಸಾಕೊಳ್ಳಿ, ಶೃಂಗೇರಿಲಿ ಹಿಡಿದಕ್ಕಂಥ ಮಂಗಗಳನ್ನು ಕೂಡ ಇಲ್ಲೇ ತಂದ್ಬಿಡ್ತಾ ಇದ್ದಾರೆ. ಒಂದು ಹಾವು ಸಿಕ್ಕಿದ್ರು ಕೂಡ ಇಲ್ಲೇ ತಂದ್ಬಿಡ್ತಾ ಇದ್ದಾರೆ. ನಾನು ಅವತ್ತು ಧರಣಿ ಸಂದರ್ಭದಲ್ಲೂ ಕೂಡ ರಸ್ತೆಯಲ್ಲಿ ಕೂತಾವಾಗ ಇದೇ ಮಾತನ್ನು ಹೇಳಿದ್ದೆ. ಈಗ ನ್ಯಾಷನಲ್ ಪಾರ್ಕ್ ಓಕೆ, ನಮ್ದು ಏನು ಇದಲ್ಲ, ನಾವು ಹೋಗ್ಲಿಕ್ಕೆ ರೆಡಿ ಇದ್ದೇವೆ ಎಲ್ಲ ಕುಟುಂಬಗಳು. ಈಗ DC madam ಹತ್ರ ಅವತ್ತು ನಾವು ಕೇಳಿದ್ವಿ, ಮೇಡಮ್ ಎಷ್ಟು ಕುಟುಂಬ ಇದೆ, ಎಷ್ಟು ಅಂದಾಜು ಮೊತ್ತ ಬೇಕು ಇದಕ್ಕೆ ರಿಹ್ಯಾಬಿಲಿಟೇಷನ್ ಮಾಡ್ಲಿಕ್ಕೆ ಅಂತೇಳಿ. 538 ಕುಟುಂಬ ಇದೆ, 303 ಕೋಟಿ ರೂಪಾಯಿ ಬೇಕಾಗುತ್ತೆ. ಅದನ್ನ ನಾನು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸುತ್ತೋಲೆಯನ್ನು ಕಳಿಸಿದ್ದೇನೆ ಅಂತೇಳಿ ಕೂಡ ಹೇಳಿದ್ರು ಮೇಡಮ್ ಅವರು. ಈಗ ಸರ್ಕಾರ ಮನ್ಸ್ಬಿಟ್ರೆ 303 ಕೋಟಿ ರೂಪಾಯಿ ರಿಹ್ಯಾಬಿಲಿಟೇಷನ್ ಖರ್ಚು ಮಾಡ್ಲಿಕ್ಕೆ ಏನು ಸಾಧ್ಯ ಇಲ್ವಾ? ಹಾಗಾದ್ರೆ ಯಾವುದೇ ಅದಕ್ಕೂ ಎಷ್ಟೆಷ್ಟೋ ದುಡ್ಡು ವಿನಿಯೋಗ ಮಾಡ್ತಾರೆ ಸರ್ಕಾರ ಮಾಡ್ತದೆ. ಅಂಥದ್ರಲ್ಲಿ ನಮ್ಮ ಈ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ರಿಹ್ಯಾಬಿಲಿಟೇಷನ್ಗೆ 303 ಕೋಟಿ ರೂಪಾಯಿನ ಖಾಲಿ ಮಾಡ್ಲಿಕ್ಕೆ ಸರ್ಕಾರ ಹತ್ರ ದುಡ್ಡಿಲ್ವಾ ಹಾಗಾದ್ರೆ? ಇದು ಜನರು ಬದುಕಲ್ವಾ ನಮ್ದು? ಈಗ ಪ್ರಾಣಿನೂ ತಂದು ಬಿಡ್ತಾ ಇದ್ದಾರೆ. ಇತ್ಲಾಗ ನಾವು ಜನನೂ ಇದ್ದೀವಿ. ಒಂದು ಊರಲ್ಲಿ 10 ಜನ 10 ಫ್ಯಾಮಿಲಿ ಇದ್ರೆ ಒಂದು 5-6 ಫ್ಯಾಮಿಲಿಗೆ ರಿಹ್ಯಾಬಿಲಿಟೇಷನ್ ಕೊಟ್ಟಿದ್ದಾರೆ, ಒಂದು 4-5 ಫ್ಯಾಮಿಲಿ ಅಲ್ಲಿ ಬಿಟ್ಟಿದ್ದಾರೆ. ಅವ್ರು ಎಲ್ಲಿಗೆ ಹೋಗ್ಬೇಕೀಗ? ಇಲ್ಲ ಸುಸೈಡ್ ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ, ಇಲ್ಲ ಬದುಕು ಮಾಡ್ಲಿಕ್ಕಂತೂ ಖಂಡಿತ ಆಗಲ್ಲ. ಇದನ್ನ ಸ್ಥಳ ನಾನು ಹೇಳೋದು ಅಧಿಕಾರಿಗಳು ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಇಲ್ಲಿ ಸ್ಥಳಕ್ಕೆ ಭೇಟಿ ಕೊಡಿ, ಇಲ್ಲಿಯ ಸಿಚುವೇಶನ್ ಅರ್ಥ ಆಗ್ಲಿ ಫಸ್ಟ್. ಯಾಕಾಗಿ ಮಾತಾಡ್ತಾ ಇದ್ದೀವಿ ನಾವು? ನಮಗೇನು ಸುಮ್ನೆ ಮಾತಾಡ್ಲಿಕ್ಕೆ ನಮಗೇನು ತಲೆ ಸರಿ ಇಲ್ವಾ? ನಾವು ಹೇಳೋದು ಇಲ್ಲಿ ಪರಿಸ್ಥಿತಿ ಅರ್ಥ. ಇಲ್ಲಿ ಈ ಮನೇಲಿ 3 ಜನ ಹೆಣ್ಮಕ್ಳಿದ್ದಾರೆ. ಈ ಸಂಜೆ ಸುರಿಗೆ ಯಾರು ಅಧಿಕಾರಿಗಳು ಒಬ್ರು ಬಂದು ನಾವು ಇಲ್ಲಿ ಯಾರ್ದಾರು ಮನೆ ಬಿಡಿಸ್ಕೊಡ್ತೀವಿ, ಒಂದ್ ವಾರ ಇದ್ದೋಗ್ಲಿ, ಅವ್ರ ಫ್ಯಾಮಿಲಿ ಕರ್ಕೊಂಡ್ಬಂದು ಒಂದ್ ವಾರ ಇದ್ದೋಗ್ಲಿ ಸರ್, ಅವಾಗ ನಾವು ಒಪ್ಕೊಳ್ತೀವಿ ಇದನ್ನ. ನಮ್ಮ ಬದುಕು ಹಾಗಾದ್ರೆ ಇವ್ರಿಗೆ ಅರ್ಥನೇ ಆಗ್ತಾ ಇಲ್ವಾ?
ಯಾಕಾಗಿ ಹೀಗೆ ಮಾಡ್ತಾ ಇದ್ದಾರೆ ಅಂತ ನಮಗಂತೂ ಖಂಡಿತ ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೋಬೇಕು ಮತ್ತು ಕುದುರೆಮುಖ ರಾಷ್ಟ್ರೀಯ ಉದ್ಯಾನದೊಳಗೆ ಇರ್ತಕ್ಕಂಥ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಮೊದಲನೇ ಬೇಡಿಕೆ.
ನಿಂತಿರೋ ಈ ತೋಟದ ಜಾಗದ ಓನರ್ ಏನಿದ್ದಾರೆ, ಅವ್ರ ಮನೇಲಿ 3 ಜನ ಮಹಿಳೆಯರೇ ವಾಸ ಇದ್ದಾರೆ. 3 ಜನ ಅಕ್ಕ ತಂಗಿಯರು ಮಹಿಳೆಯರೇ ವಾಸ ಇದ್ದಾರೆ. ನೀವು ನೋಡ್ತಿರ್ಬೋದು, ನೀವು ಈ ವಿಡಿಯೋ ಮಾಡಿದ್ದೀರಿ, ಈ ತೋಟನ ಯಾವ ಥರ ಆನೆ ಮುರಿದಿದೆ. ಆಮೇಲೆ ಅವ್ರು ಈ ಗದ್ದೆ ಸಾಗುವಳಿ ಮಾಡಿದ್ದಾರೆ. ನಮ್ಮ ಇಡೀ ಪಂಚಾಯತಿಯಲ್ಲಿ ಅತೀ ಕಡಿಮೆ ರೈತರು, ಇಡೀ ಟೋಟಲ್ ಪಂಚಾಯತಿಯಲ್ಲಿ ಇರೋ ರೈತರಲ್ಲಿ ಒಂದು 10-20 ಜನ ಮಾತ್ರ ಗದ್ದೆ ಸಾಗುವಳಿ ಮಾಡಿದ್ದಾರೆ. ಅದರಲ್ಲಿ ಈ 3 ಜನ ಹೆಂಗಸರು ಸಾಗುವಳಿ ಮಾಡಿದ್ದಾರೆ. ಅವ್ರು ಹೇಗೆ ಸಾಗುವಳಿ ಮಾಡಿದ್ದಾರೆ ಅಂದರೆ, ಇಲ್ಲಿಂದ ಹತ್ತತ್ರ ಒಂದು 20-25 ಕಿಲೋಮೀಟರ್ ನೆಮ್ಮಾರ ಧರ್ಮಸ್ಥಳ ಸಂಘದ ಮಿಷನ್ಗಳನ್ನೆಲ್ಲ ತರಿಸ್ಕೊಂಡು ಅದೆಲ್ಲ ಅವರಿಗೆ ಹೂಟೆ ಮಾಡೋರಿಲ್ಲ, ಎತ್ತು ಹೂಡೋರಿಲ್ಲ, ಆ ಥರದ್ದೆಲ್ಲ ವ್ಯವಸ್ಥೆಗೆ ಅಲ್ಲಿಂದ ಮಿಷನ್ ತರಿಸಿ ಗದ್ದೆ ಸಾಗುವಳಿ ಮಾಡಿ ಎಲ್ಲ ಮಾಡಿದ ಗದ್ದೆ ಯಾವ ಪರಿಸ್ಥಿತಿ ಮಾಡಿದೆ ಈ ಆನೆ ಅಂತೇಳಿ ನೀವು ನೋಡಿದ್ದೀರಿ. ಆಮೇಲೆ ನಮ್ಮ ಪಂಚಾಯತಿಲಿ ಈ ಮೊನ್ನೆ ಏನು ಈ ಒಂದು ತಿಂಗಳ ಹಿಂದೆ ನಡೆದಂಥ ಒಂದು ಘಟನೆ, ನೀವು ಇಬ್ಬರನ್ನ ಆನೆ ಸಾಯಿಸಿ ಹೋಗಿದ್ದನ್ನ ನಮ್ಮ ಕಣ್ಮುಂದೆನೇ ಇದೆ. ಆ ಸಂದರ್ಭದಲ್ಲಿ ನಮಗೆ ನಾವು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಶಾಸಕರು ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹತ್ರನೂ ಎಲ್ಲರ ಹತ್ರನೂ ಮಾತಾಡಿ ನಮ್ಮ ಶಾಸಕರು ನಮಗೆ ಭರವಸೆ ಕೊಟ್ಟಿದ್ರು, 17ನೇ ತಾರೀಕು ನಾವು ಜನಸಂಪರ್ಕ ಸಭೆನ ಕೆರೆಕಟ್ಟಲ್ಲೇ ಮಾಡ್ತೀವಿ ಅಂತ ಹೇಳಿ. ಆ ಕಾರಣಕ್ಕೆ ನಾವು ಆ ಪ್ರತಿಭಟನೆನ ಅವತ್ತಲ್ಲಿ ಕೈ ಬಿಟ್ಟಿದ್ದೀವಿ. ಇವರು ಜನಸಂಪರ್ಕ ಸಭೆ ಮಾಡ್ತಾರೆ, ನಮ್ಮ ಇಡೀ ಕುದುರೆಮುಖ ನ್ಯಾಷನಲ್ ಪಾರ್ಕಿನ ಎಲ್ಲ ಸಮಸ್ಯೆಗೂ ಇಲ್ಲಿ ಪರಿಹಾರ ಕೊಡ್ತಾರೆ ಅಂತ ಹೇಳಿ. ಆ 17ನೇ ತಾರೀಕು ಮೋಸ್ಟ್ಲಿ ಇನ್ನೂ ಬಂದಿಲ್ಲ ಅವರಿಗೆ, ಆ 17ನೇ ತಾರೀಕೆ ಆಗಿಲ್ಲ, ಅದು ಯಾವತ್ತಾಗ್ತದೆ ಅಂತ ನಾವು ಕಾಯ್ತಾ ಇದ್ದೀವಿ. ಹಾಗಾಗಿ ಆ 17ನೇ ತಾರೀಕು ಆದಷ್ಟು ಬೇಗ ಬಂದು ಕೆರೆಕಟ್ಟೆಯಲ್ಲಿ ಜನಸಂಪರ್ಕ ಸಭೆಯಾಗಿ ಈ ರೀತಿಯ ಸುಮಾರು ಕುಟುಂಬಗಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ಆ ಎಲ್ಲ ಅನ್ಯಾಯಗಳಿಗೆ ನ್ಯಾಯ ಸಿಗಲಿ. ಆಮೇಲೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅರಣ್ಯ ಇಲಾಖೆಯವರಿಗೆ ಬೇರೆ ಎಲ್ಲ ವಿಚಾರಕ್ಕೂ ಅವ್ರ ಹತ್ರ ಎಲ್ಲ ವ್ಯವಸ್ಥೆಗಳಿದಾವೆ. ಈಗೆಲ್ಲೋ ಒಂದು ಜೀಪ್ ಹಿಡ್ಕೊಂಡು 2 ಜನ ಸ್ಟಾಫ್ ಇದ್ದಾರೆ ಕೆರೆಕಟ್ಟೆಯಲ್ಲಿ. ಅವ್ರು ಆ 2 ಜನ ಜೀಪ್ ಹಿಡ್ಕೊಬಂದು ಈ ಆನೆ ಓಡಿಸ್ತೀವಿ ಅಂತ ಹೇಳಿದ್ರೆ ಅವ್ರ ಹತ್ರ ಸಾಧ್ಯನಾ ಅದು? ಆಮೇಲೆ ನೀವಿರೋ ಈ 3 ಜನ ಹೆಂಗಸರಿದ್ದಾರೆ ಇವ್ರ ಮನೇಲಿ, ಅವ್ರ ಮನೆಗೆ ಡೋರ್ಸ್ ಇಲ್ಲ, ಕಿಟಿಕೆಗಳು ಕೂಡ ಇಲ್ಲ. ಬಂದು ಅಂಗಳದಲ್ಲಿ ನಿಂತು ಸೊಂಡ್ಲು ಹಾಕಿದ್ರೆ ಅವ್ರ ಎದುರುಗಡೆ ನಿಂತರೆ ಸಿಗ್ತದೆ ಅಂತ ಪರಿಸ್ಥಿತಿಯ ಮನೇಲಿ ವಾಸ ಮಾಡ್ತಾ ಇದ್ದಾರೆ. ಇವರು 15 ದಿನದಿಂದ ಇವ್ರದೇ ಗದ್ದೆಗೆ ಇವ್ರದೇ ತೋಟಕ್ಕೆ ಆನೆ ಬರ್ತಾ ಇದೆ. 15 ದಿನದಿಂದ ಒಂದೇ ಜಾಗಕ್ಕೆ ಒಂದೇ ಜಮೀನಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಇವ್ರು ಏನ್ ಕ್ರಮ ತಗೊಂಡಿದ್ದಾರೆ? ಬಂದ್ 2 ಪಟಾಕಿ ಹೊಡೆದೋಗೋದು, ಆ ಪಟಾಕಿ ಇವ್ರ ಹತ್ರ ಕೊಟ್ಟೋದ್ರೆ ಮನೆಯೊಳಗಿಂದ ಹೆಂಗಸರೇ ಹೊಚ್ಚಿ ಬಿಸಾಡುವಂತ ಪರಿಸ್ಥಿತಿಲಿ ಇದ್ದಾರೆ ಅವರು. ಹಾಗಾಗಿ ಡಿಪಾರ್ಟ್ಮೆಂಟಿನ ಸಂಪೂರ್ಣ ನಿರ್ಲಕ್ಷ್ಯ ಇದೆ ಇಲ್ಲಿ, ಸಂಪೂರ್ಣ ನಿರ್ಲಕ್ಷ್ಯ ಇದೆ. ದಯಮಾಡಿ ನಾಳೆ ದಿನ ಏನಾದರೂ ವ್ಯತ್ಯಾಸ ಆದ್ರೆ ಆ ವ್ಯತ್ಯಾಸಕ್ಕೆ, ಆ ಅನಾಹುತಕ್ಕೆ ನೇರ ಕಾರಣ ಅರಣ್ಯ ಇಲಾಖೆ ಅಂತೇಳಿ ನಾನು ಈ ಮುಖಾಂತರ ಹೇಳ್ತೀನಿ. ಸಂಬಂಧಪಟ್ಟವ್ರು ಯಾರಿದ್ದಾರೆ, ಅರಣ್ಯ RFO ಇರ್ಬೋದು, DFO ಇರ್ಬೋದು, ಅಥವಾ ಅವರ ಮೇಲಾಧಿಕಾರಿಗಳು ತಕ್ಷಣಕ್ಕೆ ಇಲ್ಲಿಗೆ ಬರಬೇಕು. ಆ ಆನೆ 15 ದಿನದಿಂದ ಇಲ್ಲಿದೆ, 2 ಆನೆ ಇನ್ನೊಂದು ಆನೆ ಎಲ್ಲೋ ಗಂಗಡಿ ಇದರಲ್ಲಿದೆ, ಗಂಗಮೂಲದಲ್ಲಿದೆ, ಅವನ್ನೆರಡು ಒಟ್ಟಾದ್ಮೇಲೆ ನಾವು ಬೆರೆಸ್ತೀವಿ ಅಂತ ಹೇಳೋದು ಏನು? ಇವ್ರಿಗೆ 2 ಆನೆ ಬಂದು ಅರ್ಜಿ ಕೊಟ್ಟೋಗಿದ್ದಾರೆ, ನಾವು ಒಟ್ಟಾದ್ಮೇಲೆ ಇಲ್ಲಿಂದ ಹೊರಗಡೆ ಹೋಗ್ತೀವಿ ಅಂತೇಳಿ. ಏನು ಎಷ್ಟು ಲೇಜಿ ಮಾತಾಡ್ತಾರೆ ಅವರು, ಯಾವ ಥರ ರೈತರ ಜೀವನಕ್ಕೆ ಬೆಲೆನೇ ಇಲ್ವ ಹಾಗಾದ್ರೆ ಜೀವಕ್ಕೆ? ಯಾರೋ ಏನೋ ವ್ಯತ್ಯಾಸ ಆದ ತಕ್ಷಣ ಒಂದು ಚೆಕ್ ಇಟ್ಕೊ ಬರೋದು, ಪ್ರತಿಭಟನೆ ಕೂತವರಿಗೆ ಆ ಚೆಕ್ ಕೊಟ್ಟು ಕಣ್ಣೊರ್ಸಿ ಹೋಗ್ಬಿಡೋದು, ಇದೇ ಇವರು ವ್ಯವಸ್ಥೆ ಮುಂದುವರಿತದ? ಹಾಗಾದ್ರೆ ಈ ಏನು 15 ದಿನದಿಂದ ಬರ್ತಿದೆ ಅಂತ ಹೇಳಿದ್ರೆ ಇವ್ರ ನಿಲುವೇನು? ಅರಣ್ಯ ಇಲಾಖೆ ಏನ್ ಕ್ರಮ ಕೈಗೊಂಡಿದೆ? ಇವರು ತತ್ಕ್ಷಣದಲ್ಲಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ 100% ರಸ್ತೆ ತಡೆ ಮಾಡಿ ಮತ್ತೆ ರಸ್ತೆ ಮೇಲೆ ಕೂರೋರಿದ್ದೀವಿ. ಇದೇ ಹೆಂಗಸರನ್ನ, ಇದೇ ನಮ್ಮ ಅಕ್ಕ ತಂಗಿದಿರನ್ನ ಕರ್ಕೊಂಡೋಗಿ ರಸ್ತೆ ಮೇಲೆ ಕೂತು ನಾವು ನ್ಯಾಯ ಕೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ಇವರು ನಾಳೆನೇ ಇದಕ್ಕೆ ಏನಾದರೂ ಒಂದು ಕ್ರಮ ತಗೊಳ್ಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.